ಗುಪ್ತ ಮತದಾನ ಎದಕ್ಕಂತಾರ?
ದಯವಿಟ್ಟು ಮತದಾರರು ಇಲ್ಲಿ ಗುಂಪಾಗಿ ನಿಂತು ಅಡಚಣೆ ಮಾಡದೆ.
ಹಾಕು ಹಾಕು, 88ರಾಗ ಐತಿ. ಹೇಳ್ತೀನಿ ಹೇಳ್ತೀನಿ, ಈಗ ಮಾಡ್ತೇನೆ ಇಮಿಡಿಯೇಟ್.
ಹೊರಗೆ ಬರ್ಲಿ, ಬರ್ರಿ ಬರ್ರಿ, ಹೊರಗೆ ಬರ್ಲಿ, ಹೊರಗೆ ಬರ್ಲಿ.
ಹಾಂ, ಬೋಲೋ.
ನೋಡಿ, ಯಾವ್ದು ಎಲೆಕ್ಷನ್ ನೀವ್ಯಾಗ ಎಷ್ಟು ಕೇಳಿ ಗಪ್ ಇರೋ ಅನ್ಯ ಇವ್ರು ಸುಮ್ಮನೆ ಅವ ಯಾರ ನೀ ಯಾರು ಕೇಳಿ ಅವನ ಸುಮ್ಮನೆ.
ದಯವಿಟ್ಟು 76 ಮತಗಟ್ಟೆ 76ರಲ್ಲಿ ಪೊಲೀಸ್ ಸಿಬ್ಬಂದಿಯವರು ಸಹಕರಿಸಬೇಕು. ಅಲ್ಲಿ ಯಾವುದೇ ರೀತಿಯಾಗಿ ಗೊಂದಲಕ್ಕೆ ಎಡೆ ಹಾಕದ ಹಾಗೆ ತಾವುಗಳು ನಿರ್ವಹಿಸಬೇಕು. ಮತವನ್ನ ಚಲಾಯಿಸಿದಂತ ಮತದಾರರು.
ಅಲ್ಲ, ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ. ಕರೆ ಮತದಾನ ಒಂದ್ ಸ್ವಲ್ಪ ಸ್ಲೋ ಆಗ್ತಾ ಇದೆ. ಯಾಕಂದ್ರೆ 6 ಬ್ಯಾಲೆಟ್ ಪೇಪರು ಒಬ್ಬರು 15 ವೋಟ್ ಹಾಕ್ಬೇಕಂದ್ರೆ ಒಂದ್ ಸ್ವಲ್ಪ ಲೇಟ್ ಆಗ್ತಾ ಇದೆ. ಅದನ್ನೇ ಈಗ AC ಅಂದ್ರೆ ನಮ್ಮ RO ಅವರಿಗೆ, ಚಿಕ್ಕೋಡಿ AC ಅವ್ರಿಗೆ ಮಾತಾಡಿ ಒಂದ್ ಸ್ವಲ್ಪ ಟೈಮ್ ಎಕ್ಸ್ಟೆನ್ಷನ್ ಅದು ಏನಾರ ಚರ್ಚೆ ಮಾಡ್ತೀವಿ ಅಂತ ಹೇಳಿ.
ಸರ್, 15 ಜನರಿಗೆ ವೋಟಿಂಗ್ ಸಮಸ್ಯೆ ಲೇಟ್ ಆಗತೈತಲ್ಲ ವೋಟ್ ಮಾಡಕ್ಕೆ ಸರ್.
ಹೌದು,
ಅದೇ ಟೈಮಿಂಗ್ ಬಿಡ್ತಾನೆ ಅಂತ ಹೇಳಿದಾರೆ ಸರ್.
ಇಲ್ಲಿಗೆ ACಗೆ ಮಾತಾಡತ್ತೇನೆ.
ಯಾಕಂದ್ರೆ 4 ಗಂಟೆಗೆ ಕೊನೆ ಟೈಮ್ ಇದೆ.
ಹೌದೌದು.
ಅದ ನಂತರ ಕೌಂಟಿಂಗು.
ಈಗ ನೋಡಿ, 81ನೇ ಬೂತಲ್ಲಿ 117 ಮತದಾನ ಆಗಿದೆ.
ಇಲ್ಲ, ಏನು ಒಂದಂತೆ ಏನಂದು 15ಕ್ಕೆ 15 ನಾವು ಬರ್ತದೆ.
ಇವತ್ತು ಈಗಾಗಲೇ 12 ಗಂಟೆ ಆಗಿದೆ, 3 ಗಂಟೆ ಆಯಿತು. 3 ಗಂಟೆಯಲ್ಲಿ ಬರೇ 117 ಮತದಾನ ಆಗಿದೆ. ಅದಕ್ಕೆ ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡ್ತೀನಿ, ಲೇಟೆಸ್ಟ್.
ಸರ್, ಬೆಳಗ್ಗಿಂದ ಹಳ್ಳಿ ಎಲ್ಲ ಹಳ್ಳಿ ಅಡ್ಡಾಡಿ ಬಂದ್ರಿ ಸರ್, ಯಾವ ಯಾವ ಥರ ರೆಸ್ಪಾನ್ಸ್ ಬರ್ತಾ ಇದೆ?
ಎಲ್ಲ ಕಡೆ ಚೆನ್ನಾಗಿ ಬೆಳಗಿಂದೆಲ್ಲ ಕಳೆದ ಒಂದು ತಿಂಗಳಿಂದ ಅಡ್ಡಾಡ್ತಾ ಇದ್ದೀವಿ.
ಇಲ್ಲ, ಇವತ್ತು ಮತದಾನ ಐತೆ ಅಂತ ಹೇಳಿ ಬೆಳಿಗ್ಗೆ ಹೋಗಿದ್ರು.
ಇಲ್ಲ, ಎಲ್ಲ ಕಡೆ ನಮ್ಮ ಕಾರ್ಯಕರ್ತರವರು ಎಲ್ಲರೂ ನಮ್ಮ ಮತದಾರ ಬಂದವ್ರಿಗೆ ಎಲ್ಲರಿಗೂ ಸುವ್ಯವಸ್ಥೆ ಮಾಡ್ತಾ ಇದ್ದಾರೆ. ಚೆನ್ನಾಗಿ ರೆಸ್ಪಾನ್ಸ್.
ಓಕೆ.
ಸರ್, ಅಲ್ಲಿ ಗೇಟ್ ನಂಬರ್ 1 ಸರ್, ಗಲಾಟೆ ಭಾಳ ಆಗ್ತಾ ಇದೆ ಸರ್. ಅಲ್ಲಿ ಓಟ್ ಇಲ್ದವ್ರು ಅಲ್ಲಿ ಗಲಾಟೆ ಸರ್.
ಅದ ಇದೀಗ ನಮ್ಮ SP ಮತ್ತು ಅಡಿಷನಲ್ SP ಅವ್ರಿಗೆ ಮಾತಾಡಿದ್ದೀನಿ. ಅದನ್ನ ಒಂದ್ ಸ್ವಲ್ಪ ಸ್ಟ್ರಿಕ್ಟ್ ಆಕ್ಷನ್ ತಗೋತ ಹೇಳಿದ್ದೀನಿ. ಅವ್ರು ಇಮಿಡಿಯೇಟ್ ಆಕ್ಷನ್ ತಗೋತೀನಿ ಅಂತ ನಂಗೆ ಹೇಳಿದ್ದಾರೆ.
ಸರ್, ಬ್ಯಾಲೆಟ್ ಪೇಪರು ಬೇರೆ ಬೇರೆನೂ ಕೊಡ್ತಾ ಇದ್ದಾರೆ ಸರ್. ಒಂದು ತಕೊ ಹೋಗಿದ್ದು, ಆಮೇಲೆ ಬೇರೆ ಅವ್ರದ್ದು ಕೊಡೋದು ಮತ್ತು.